ಕೀಲುಹೊಳಲಿ ಅಂದ್ರೆ ಬಹಳ ಇಷ್ಟ. ಯಾಕಂದ್ರೆ ಇಲ್ಲಿ ಒಂದ್ಸಾರಿ ನಾವು ಪಂಪ್ ಹೌಸ್ ಇದೆಯಲ್ಲ, ಇಲ್ಲೆಲ್ಲ ರಸ್ತೆ ಮಾಡಿ ಕೆಲಸ ಮಾಡಿಸಿದ್ವಿ ಕಾಮಗಾರಿನ. ಏನು ಉಳಿದಿಲ್ಲ. ಯಾಕಂದ್ರೆ ನಾವು ದೇವರಾಯ ಸಮುದ್ರದಿಂದ ಈಗ ಯಲಗೊಂಡಲ್ಲಿವರೆಗೂ ರಸ್ತೆ ಮಾಡಿದ್ವಿ. ನನ್ನ ಕೈಲಾದ ಕೆಲಸ ನಾನು ಮಾಡಿದ್ದೀನಿ, ನಂಗೆ ಅಷ್ಟೇ ಸಾಕು. ಸಲ್ಲಾಪುರಮ್ಮನಿಗೆ ಹೇಳ್ಬಿಟ್ಟಿದ್ದೀನಿ, ನೀವ್ ಹೆಂಗ್ ಹೇಳ್ತೀರ ಹಂಗೆ ತಾಯಿ, ನಮ್ದೇನಿಲ್ಲ ಅಂತ. ಯಾಕಂದ್ರೆ ಎಲ್ಲ ದೇವ್ರ ಕೈಲಿದೆ. ನಾನು ಬರ್ತಾನೆ ಇದೀನಲ್ಲ, ಇನ್ನೇನು ಬರೋದು? ಕರೆದಾಗೆಲ್ಲ ಬರ್ತೀನಪ್ಪ, ಯಾವಾಗ ಇಲ್ಲ ಅನ್ನಲ್ಲ. ಯಾರೇ ಕರೀಲಿ ನಾನು ಕ್ಷೇತ್ರದಲ್ಲಿ ಬರ್ತೀನಿ. ಈ ಕರ್ಮಭೂಮಿ ನನಗೆ ಇದು, ನನಗೆ ಅದಕ್ಕೆ ಈ ಕರ್ಮಭೂಮಿ ನನಗೆ ಇದು, ನನಗೆ ಜನಗಳ ಸೇವೆ ಮಾಡ್ಬೇಕು, ಜನಗಳ ಮನಸ್ಸಲ್ಲಿ ಉಳಿಬೇಕು. ಆ ಕೆಲಸ ಏನಾದ್ರು ಮಾಡಿದ್ರೆ ನನಗನ್ಸುತ್ತೆ ಜನಗಳಿಗೆ ಆ ಮಾಡಿದ ಸೇವೆಗೋಸ್ಕರ ನನ್ನ ಗುರ್ತಿಸಿ ಕರೀತಾರಲ್ಲ, ಈ ನಮ್ಮೂರ್ಗೆ ಬನ್ನಿ, ನಮ್ಮೂರ್ಗೆ ಬನ್ನಿ, ಇದಕ್ ಬನ್ನಿ, ಜಾತ್ರೆಗೆ ಬನ್ನಿ, ಪೂಜೆಗೆ ಬನ್ನಿ ಅನ್ಸುತ್ತೆ. ಜನಗಳಿಗೆ ಆ ಮಾಡಿದ ಸೇವೆಗೋಸ್ಕರ ನನ್ನ ಗುರ್ತಿಸಿ ಕರೀತಾರಲ್ಲ, ಈ ನಮ್ಮೂರ್ಗೆ ಬನ್ನಿ, ನಮ್ಮೂರ್ಗೆ ಬನ್ನಿ, ಇದಕ್ ಬನ್ನಿ, ಜಾತ್ರೆಗೆ ಬನ್ನಿ, ಪೂಜೆಗೆ ಬನ್ನಿ.
ರುಂಚಡ್ಲ ಸರ ನಾನಾ ರುಂಚಡ್ಲು ಪದ ఒక ఐదు నిమిషాలు.
నందిని నందిత మేదిని విశ్వ వినోదిని నందనుతే గిరివర వింధ్య శిరోధిని వాసిని విష్ణు విలాసిని జిష్ణుసుతే భగవతి హేషితి కంఠ కుటుంబిని భూరి కుటుంబిని భూరి కృతే జయ జయ హే మహిషాసురమర్దిని రమ్యకపర్దిని శైలసుతే సురవరవర్షిణి దుర్ధర దర్శిని దుర్ముఖమర్షిణి హర్షరుతే త్రిభువన పోషిణి శంకరి తోషిణి కేల్పిషమోషిని ఘోషరుతే రాధికేం శరణ్యే త్ర్యంబికే దేవి నారాయణి నమోస్తుతే.
ఎడుముగ ఎడుముగ full army full army full army.
ఉందబ్బా ఆడ ఆరు సారా ಯಾರು ಅಣ್ಣ ಬರೋದು ಇಡ.
ಮುಳಬಾಗಿಲು ತಾಲೂಕು ಕೀಳುಹೊಳಲಿ ಗ್ರಾಮದಲ್ಲಿ ಸಲ್ಲಾಪವನ್ನ ಸಲ್ಲಾಪುರಮ್ಮ ಜಾತ್ರೆ ಇವತ್ತು.
ಸಲ್ಲಾಪುರ.
ಪ್ರತಿ ವರ್ಷ ಬಂದಂಗೆ ಈ ಸರಿ ಬಂದಿದ್ದೀನಿ. ನನ್ನ ಆತ್ಮೀಯರಾದಂಥ ಚಂಗರಾಯಪ್ಪನವರು, ನಮ್ಮ ಸತೀಶ್ ಅವರು, ರವಿ ಅವರು ಆಹ್ವಾನ ಮಾಡಿದ್ರು. ಪ್ರತಿ ವರ್ಷ ಕರೀತಾರೆ. ನನ್ಗೇನೋ ಕೀಳು ಇದು ಕೀಳುಹೊಳಲಿ ಅಂದ್ರೆ ಬಹಳ ಇಷ್ಟ. ಯಾಕಂದ್ರೆ ಇಲ್ಲಿ ಒಂದ್ಸಾರಿ ನಾವು ಪಂಪ್ ಹೌಸ್ ಇದೆಯಲ್ಲ, ಇಲ್ಲೆಲ್ಲ ರಸ್ತೆ ಮಾಡಿ ಕೆಲಸ ಮಾಡಿಸಿದ್ವಿ ಕಾಮಗಾರಿನ. ಅದು ಹೋಗಕ್ ಆಗ್ತಾ ಇಲ್ಲ ರಸ್ತೆ. ಈಗ ಈಗ ಹೆಂಗಿದೆ ಗೊತ್ತಿಲ್ಲ, ಈಗ ಚೆನ್ನಾಗಿದೆ ಅಂತೆ. ಇನ್ನೇನಾದ್ರೂ ಸಣ್ಣ ಪುಟ್ಟ ಕಾಮಗಾರಿ ಏನು ಉಳಿದಿಲ್ಲ. ಯಾಕಂದ್ರೆ ನಾವು ದೇವರಾಯ ಸಮುದ್ರದಿಂದ ಈಗ ಯಲಗೊಂಡಲ್ಲಿವರೆಗೂ ರಸ್ತೆ ಮಾಡಿದ್ವಿ. ಒಂದ್ ಒಂದ್ ಒಂಚೂರು ಮಾಡಿಲ್ಲ, ಈಗ ಪ್ಯಾಚ್ ಹಾಕಿದ್ದಾರೆ. ಬಹಳ ಖುಷಿ, ಸಂತೋಷ ಆಯ್ತು. ಮುನ್ನೂರು ಮೀಟರ್ ಅದನ್ನು ಮಾಡ್ಸೋಣ. ಈಗ ಈ ಈ ಊರಲ್ಲಿ ಈ ಈ ಗ್ರಾಮದಲ್ಲಿ ಜನ ದೇವರು ಅಂದ್ರೆ ಯಾವುದೋ ಒಂದು ಪಕ್ಷ ಭೇದ ಇಲ್ದಂಗೆ ಕೆಲಸ ಮಾಡ್ತಾರೆ. ಅದರಲ್ಲೂ ನಮ್ಮ ನನ್ನ ಸಪೋರ್ಟರ್ಸು, ನಾನು ಆಗ ಕಾಂಗ್ರೆಸ್ ಸಪೋರ್ಟೆಡ್ ಕ್ಯಾಂಡಿಡೇಟ್ ಆದಾಗ ಇವರೆಲ್ಲ ನಾನು ಸಪೋರ್ಟ್ ಮಾಡಿ ಗೆಲ್ಸಿದ್ರು. ನನ್ನ ಕೈಲಾದ ಕೆಲಸ ನಾನು ಮಾಡಿದ್ದೀನಿ, ನಂಗೆ ಅಷ್ಟೇ ಸಾಕು. ದೇವರಲ್ಲಿ ಅದೇ ಬೇಡ್ಕೊಳ್ಳೋದು, ಒಂದು ಅವಕಾಶ ಸಿಗಿದ್ರೆ ಸೇವೆ ಮಾಡಬೇಕು, ಅದು ಸೇವೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ದೇವ್ರಿಗೆ ಗೊತ್ತೋ, ದೇವರಿಗೆ ಗೊತ್ತೋ, ಅದು ಸಪ್ಲ ಸಲ್ಲಾಪುರಮ್ಮನಿಗೆ ಹೇಳ್ಬಿಟ್ಟಿದ್ದೀನಿ. ನೀವು ಹೆಂಗ್ ಹೇಳ್ತೀರ ಹಂಗೆ ತಾಯಿ, ನಮ್ದೇನಿಲ್ಲ ಅಂತ. ಯಾಕಂದ್ರೆ ಎಲ್ಲ ದೇವ್ರ ಕೈಲಿದೆ.
ಸರ್, ನಿಮ್ಮ ಅಭಿಮಾನ ಆವತ್ತಿಂದ ಇವತ್ತು ಹಂಗೆ ಇದೆ, ಕಮ್ಮಿ
ದೇ
ಇಲ್ಲ, ಜಾಸ್ತಿ ಇದೆ.
ಆಗಿಲ್ಲ, ಜಾಸ್ತಿ ಆಗ್ತಾ ಇದೆ.
ನನಗೆ ಅದೇ ಆಶ್ಚರ್ಯ ಆಗುತ್ತೆ, ಜನಗಳಿಂದ ಅಭಿಮಾನ ನನ್ನ ಮೇಲೆ ಇಟ್ಕೊಂಡು ಇಷ್ಟೇ ಉತ್ಸುಕತೆಯಿಂದ ನನ್ನ ಬರಮಾಡಿಕೊಂಡು ಆ ದೇವರ ದರ್ಶನ ಎಲ್ಲ ಮಾಡಿಸಿದ್ರು. ಚಂಗರಾಯಪ್ಪನವರು ಫೋನ್ ಮಾಡಿದ್ರು, ನಾನು ದುಬೈನಲ್ಲಿದ್ದೆ, ಫೋನ್ ಮಾಡಿದ್ರು, ಬರ್ತೀನಪ್ಪ ಅಂತ. ಕರೆಕ್ಟಾಗಿ ನಾನು ನಿನ್ನೆ ಬಂದೆ, ಇವತ್ತು ಇಲ್ಲಿ ಬಂದಿದ್ದೀನಿ.
ಸರ್, ಜನತೆ ನೀವು ಬೇಕಂತ
ಹಾ, ಜನಗಳ ಕೋರಿಕೆ
Ramappa present member.
Sir,
sir, ನಮ್ಮ
ಯಾರ ಗೊತ್ತಾ ಅದು ಅವ್ರಿಗೆ.
ಸರ್
ಹಾ, ನಮ್ಮ ರಾಮಪ್ಪನವರು ಮೆಂಬರು.
ಸರ್ ನೀವು
ಆ ನನ್ ಕಂಡ್ರೆ ಭಾರಿ ಇಷ್ಟ ಅವ್ರಿಗೆ.
ಮುಂದಿನ ನೀವೇ ಬೇಕಂತ ಶಾಸಕರಾಗಿ ಬರ್ಬೇಕಂತ ಆಸೆ ಪಟ್ಟಿದ್ದಾರೆ.
ಓಕೆ, ನಾ ಬರ್ತೇನೆ ಇದ್ದೀನಲ್ಲ, ಇನ್ನೇನು ಬರೋದು, ಕರೆದಾಗೆಲ್ಲ ಬರ್ತೀನಪ್ಪ, ಯಾವಾಗ ಇಲ್ಲ ಅನ್ನಲ್ಲ. ಯಾರೇ ಕರೀಲಿ ನಾನು ಕ್ಷೇತ್ರದಲ್ಲಿ ಬರ್ತೀನಿ. ಹೇಗೋ ನಮ್ಗೆ ನಿಮಗೆ ಬಾಂಧವ್ಯ ಆ ಹಳೆ ಜನ್ಮದ ಪುಣ್ಯ ಅಂತ ಕಾಣುತ್ತೆ ಈ ಬಾಂಧವ್ಯ ಮುಳಬಾಗಲ್ದು ನಮ್ದು. ಅದಕ್ಕೆ ಈ ಕರ್ಮಭೂಮಿ ನನಗೆ ಇದು ನನಗೆ.
ನಿಮ್ಮ ಇದರಲ್ಲಿ J D S, B J P, Congress ಎಲ್ಲ ಪಕ್ಷ ಭೇದ ಮರೆತು ನಿಮ್ಗೆ ಬೆಂಬಲಿಸ್ತಾರೆ.
ಹಾ, ಅಲ್ಲ, ನಾವು ಅವರು ಇವರನ್ನು ಎಲ್ಲ ಒಂದೇ ಅನ್ನೋ ತರ ನೋಡಿ, ಎಮ್ ಎಲ್ ಎ ಅಂದ್ಮೇಲೆ ಎಲ್ರಿಗೂ ಎಮ್ ಎಲ್ ಎನೇ ಅಲ್ವಾ? ಹಾಗಾಗಿ ಎಲ್ರಿಗೂ ಕೆಲಸ ಕಾರ್ಯಗಳು ಕೇಳಿದವ್ರಿಗೆ ಕೈಲಾದ ಮಟ್ಟಿಗೆ ಮಾಡಿದೀವಿ. ಅವಕಾಶ ಸಿಕ್ಕಿದಾಗ ಮಾಡ್ಬೇಕಷ್ಟೇನೆ, ನಾವು ಅದನ್ನ ಉಪಯೋಗಿಸ್ಕೋಬೇಕು, ಜನಗಳ ಸೇವೆ ಮಾಡ್ಬೇಕು, ಜನಗಳ ಮನಸ್ಸಲ್ಲಿ ಉಳಿಬೇಕು. ಆ ಕೆಲಸ ಏನಾದ್ರು ಮಾಡಿದ್ರೆ ನನಗನ್ಸುತ್ತೆ ಜನಗಳಿಗೆ ಆ ಮಾಡಿದ ಸೇವೆಗೋಸ್ಕರ ನನ್ನ ಗುರ್ತಿಸಿ ಕರೀತಾರಲ್ಲ, ಈ ನಮ್ಮೂರ್ಗೆ ಬನ್ನಿ, ನಮ್ಮೂರ್ಗೆ ಬನ್ನಿ, ಇದಕ್ ಬನ್ನಿ, ಜಾತ್ರೆಗೆ ಬನ್ನಿ, ಪೂಜೆಗೆ ಬನ್ನಿ, ದೇವ್ರಿಗೆ ಬನ್ನಿ ಅಂತ. ಸೊ ಇದು ಮುಂದುವರಿಲಿ. ನನ್ನ ಏನು ಇನ್ನೇನು ಕರೆದಾಗ ನಾನು ಬಂದ್ ಬರ್ತಾ ಇರ್ತೀನಿ. ದೇವರು ಅಂದ್ರೆ ನಮಗೂ ಅಷ್ಟೇ ಒಂದು ದೇವ್ರ ಮೇಲೆ ನಂಬಿಕೆ ಇದೆ ನನಗೆ. ನಾನು ನಾಸ್ತಿಕ ಅಲ್ಲ, ದೇವ್ರ ಮೇಲೆ ನಂಬಿಕೆ ಇರೋನು, ನಂಬಿಕೆ ಇರೋಂಥ ವ್ಯಕ್ತಿ.
ಆ, ಜನಗಳ ಭಾವನೆನ ಅರ್ಥ ಮಾಡಿಕೊಂಡು ಕೆಲಸ ಮಾಡುವಂಥ ವೃತ್ತಿ ನಂದು. ಇನ್ನು ಮುಂದಿನ ದಿನಗಳಲ್ಲೂ ಅಷ್ಟೇನೆ, ಏನೇ ಇತ್ತು ನನಗೆ ಹೇಳಿ. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಇದ್ದೀನಿ ನಾನೀಗ. ಕಾಂಗ್ರೆಸ್ ನಮ್ಮ ರೂಲಿಂಗ್ ಗೌರ್ಮೆಂಟ್ ಇದೆ. ನಾನು ಕೈಲಾದ ಸಪೋರ್ಟ್ ನಿಮ್ಗೆ ಮಾಡ್ತೀನಿ ಅಭಿವೃದ್ಧಿ ಕಾರ್ಯಗಳ ವಿಷಯದಲ್ಲಿ ನಾನು ಹೇಳೋದು ಅಂತ ಹೇಳ್ತಾ, ನಿಮ್ಮನ್ನೆಲ್ಲ ನಿಮ್ಗೆಲ್ಲ ಒಂದ್ಸಿ ಇವತ್ತು ಕರೆದಿರಲ್ಲ ನೀವೆಲ್ಲ, ನಮ್ಮ ಲೀಡರ್ಗಳು ಶಂಕರಪ್ಪ ಇರ್ಬೋದು, ಸತೀಶ್ ಇರ್ಬೋದು, ರವಿ ಇರ್ಬೋದು, ರಾಮಪ್ಪ ಇರ್ಬೋದು, ಗ್ರಾಮದ ಮುಖಂಡರುಗಳೆಲ್ಲ ಕರೆದು ನನ್ಗೆ ಇಷ್ಟೊಂದು ಸನ್ಮಾನ ಮಾಡಿ ದೇವ್ರ ದರ್ಶನ ಮಾಡೋದಕ್ಕೆ ನಿಮಗೆಲ್ಲ ವಂದನೆಗಳು.
ಜೈ ನಾಗೇಶ್.
ನಾಗೇಶ್.